ಸುಬ್ಬಲಕ್ಷ್ಮಿ ನೋಡಮ್ಮ, ಇದೆ ನಮ್ಮ ಮನೆ. ಹ್ಞೂ ಅತ್ತೆಮ್ಮ, ನೋಡಿದೆ, ತುಂಬ ಚೆನ್ನಾಗಿದೆ ಮನೆ ಎಲ್ಲ. ನಾನು ಮದುವೆ ಆದಾಗ ಹಳ್ಳಿಲೇ ಇದ್ದಿದ್ದು. ಆ, ನಿಮ್ಮ ಮಾವನವ್ರ ಕೆಲಸ ಆಯ್ತಲ್ಲ, ಆ, ಆಗ ಸಿಟಿ ಕಡೆ ಬಂದು ಸ್ವಲ್ಪ ದಿನ ಬಾಡಿಗೆ ಮನೇಲಿತ್ತು, ಆಮೇಲೆ ಈ ಮನೆ ಕಟ್ಕೊಂಡು. ಹೌದಾ ಅತ್ತೆಮ್ಮ? ಹ್ಞೂ ಸುಬ್ಬಲಕ್ಷ್ಮಿ, ಆ, ಇವಾಗ ಇಬ್ಬರು ಹೋಗಿ ದೇವ್ರ ಮನೇಲಿ ದೇವ್ರಿಗೆ ಆ, ನಮಸ್ಕಾರ ಮಾಡಿ ನಮ್ಮ ಜೀವನ ಚೆನ್ನಾಗಿರಲಿ ಅಂತ ಕೇಳಿಕೊಂಡು, ನಮ್ಮ ಪದ್ಧತಿ ಪ್ರಕಾರ ಮದುವೆ ಆಗಿ ಬಂದ ಹೆಣ್ಮಗಳು ಅಡುಗೆ ಮನೇಲಿ ಹೋಗಿ ಹಾಲು ಉಕ್ಸಿ ಹಾಲನ್ನ ಎಲ್ಲರಿಗೂ ಕಾಯಿಸ್ಕೊಂಬಂದು ಕೊಡಬೇಕಮ್ಮ. ಸರಿ ಅತ್ತೆಮ್ಮ, ಆಯಿತು. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ, ಈ ಸುಬ್ಬಲಕ್ಷ್ಮಿ ಸಂಸಾರ ಅಂತ ಹೊಸ ಕತೆ ಮಾಡ್ತಾ ಇದ್ದೀನಿ. ಆ, ಹಾಗೆ ಮದುವೆದು ನಾನು ಜಾಸ್ತಿ ಹೇಳಕ್ಕೆ ಹೋಗಿಲ್ಲ, ಏಕೆಂದರೆ ಸುಬ್ಬಲಕ್ಷ್ಮಿ ಸಂಸಾರ ಅಂದರೆ ಸುಬ್ಬಲಕ್ಷ್ಮಿ ಬಂದಾಗಲೇ ಅದು ಕತೆಗೆ ಇಂಟ್ರೆಸ್ಟ್ ಬರೋದು. ಆ, ಈಗ ಮನೆಗೆ ಸೊಸೆಯಾಗಿ ಬಂದಿದ್ದಾಳೆ ನಮ್ಮ ಸುಬ್ಬಲಕ್ಷ್ಮಿ. ಅವಳು ಹೇಗಿರ್ತಾಳೆ ಈ ಮನೇಲಿ, ಏನೇನು ಅವಾಂತರಗಳು ಮಾಡ್ತಾಳೆ, ಯಾಕೆಂದರೆ ಅವಳು ಹಳ್ಳಿಯಿಂದ ಬಂದಿರೋ ಹುಡುಗಿ, ಇದು ಸಿಟಿ ಆಗಿರೋದ್ರಿಂದ ಯಾವ್ಯಾವ ಥರ ಅವಳು ಇರ್ಬೋದು ಅನ್ನೋದನ್ನ ಕಾಮಿಡಿ ಮೂಲಕ ನಿಮಗೆ ತೋರಿಸೋಣ ಅಂದ್ಬಿಟ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅತ್ತೆಮ್ಮ ಹಾಲು ಕಾಯಿಸ್ಬೇಕು ಅಂತ ಹೇಳಿದ್ರು, ಹಾಲು ಎಲ್ಲಿದೆ? ಹಾಲೆಲ್ಲೂ ಕಾಣಿಸ್ತಾನೆ ಇಲ್ವಲ್ಲ? ಅತ್ತೆ ಮುಂದೆ ಕೇಳಿದ್ರೆ ಏನಾದರೂ ಅನ್ಕೋತಾರೆ, ನಾನೇ ಹುಡುಕ್ತೀನಿ. ಹ, ಇಲ್ಲೇ ಇದೆ ಹಾಲು. ಅತ್ತೆ ಬೆಳಿಗ್ಗೆ ಹಾಲು ಕೊಟ್ಬಿಟ್ಟೋಗಿರೋ ಬಾಟ್ಲಲ್ಲಿರೋ ಹಾಲನ್ನ ಕಾಯಿಸೇ ಇಲ್ಲ ಮದುವೆ ಗಡಿ ಬಿಡಿಲಿ. ಪಾಪ ಎಷ್ಟೊಂದು ಕೆಲಸ ಇತ್ತು ಏನು ಅತ್ತೆ ಬಗ್ಗೆ. ಅತ್ತೆಮ್ಮ ಹೇಳ್ದಂಗೆ ಹಾಲೆಲ್ಲ ಕಾಯಿಸಿದ್ದೀನಿ, ತಗೊಂಡೋಗಿ ಕೊಡೋದು ಅಷ್ಟೇ ಬಾಕಿ.
ಜಯ, ಮದುವೆ ಎಲ್ಲ ಚೆನ್ನಾಗಾಯ್ತು ಅಲ್ವಾ? ಚೆನ್ನಾಗಿ ಮಾಡಿಕೊಟ್ರು.
ಹಳ್ಳಿಯವರು ಅಂದರೆ ಹಂಗೆ ಅಲ್ವೇನ್ರಿ, ಎಲ್ಲನೂ ಒಂದು ಶಾಸ್ತ್ರಗಳನ್ನು ಮಿಸ್ ಮಾಡದೇ ಇರೋ ಥರ ಎಲ್ಲನೂ ಚೆನ್ನಾಗೇ ಮಾಡ್ತಾರೆ. ನನಗಂತೂ ಭಾಳ ಒಂದು ಸ್ವಲ್ಪ ಈಗ ನೆಮ್ಮದಿ ಆದಂಗಾಯಿತು. ಅತ್ತೆಮ್ಮ, ನೀವು ಹೇಳ್ದಂಗೆ ಹಾಲು ಕಾಯಿಸ್ಕೊಂಡು ಬಂದಿದ್ದೀನಿ, ತಗೊಳ್ಳಿ. ಬಂದೆ ಸುಬ್ಬಲಕ್ಷ್ಮಿ, ಆ, ಸೀರೆ ಚೇಂಜ್ ಮಾಡಿಬಿಟ್ಟಿದೀಯಲ್ಲಮ್ಮ. ಅಯ್ಯೋ ಅತ್ತೆಮ್ಮ, ಅದು ತುಂಬ ಭಾರ ಅನಿಸ್ತಾ ಇತ್ತು ಯಾಕೋ, ಅದಕ್ಕೇ ತೆಗೆದಿಟ್ಬಿಟ್ಟು ಬೇರೆದು ಹಾಕೊಂಡೆ.
ಜಯ, ಚೇಂಜ್ ಮಾಡ್ಕೊಳ್ಳಿ ಬಿಡು ಪಾಪ. ಬೆಳಿಗ್ಗೆಯಿಂದ ಮದುವೆಲಿ ಶಾಸ್ತ್ರ ಎಲ್ಲ ಮಾಡಿಸ್ಕೊಂಡು ಪಾಪ ತುಂಬಾನೇ ಟಯರ್ಡ್ ಆಗಿರುತ್ತೆ. ಊಟ ಮಾಡಿದ್ದು ಬೇರೆ ಲೇಟ್ ಆಯಿತು.
ಅದು ನಿಜಾನೇ ರೀ, ಆದರೂ ಹಾಲು ಕಾಯಿಸೋಂಥ ಮನೆ ಪದ್ಧತಿ ಅಲ್ವಾ, ಮೊದಲನೇ ಸಲ ಬಂದಿದ್ದಾಳೆ, ಆ, ಅದಕ್ಕೆ ಹೊಸ ಸೀರೆಲೇ ಮಾಡಿದರೆ ಸರಿ ಹೋಗೋದು ಅಂತ ಹೇಳಿದೆ. ಪರವಾಗಿಲ್ಲ ಬಿಡಮ್ಮ, ಆಯಿತು. ಓ ಸುಬ್ಬು, ನೀನು ಬಂದ್ಯಪ್ಪ. ಆ, ಸುಬ್ಬಲಕ್ಷ್ಮಿ, ಅವನಿಗೂ ಹಾಲು ಕೊಡಮ್ಮ. ಹಾಂ ಅತ್ತೆಮ್ಮ, ಎಲ್ಲರಿಗೂ ತಂದಿದ್ದೀನಿ, ಕೊಡ್ತೀನಿ. ಮಾವನವರೇ, ನೀವು ತಗೊಳ್ಳಿ.
ಹಾಂ, ಅಲ್ಲೇ ಇಡಮ್ಮ ಟೇಬಲ್ ಮೇಲೆ, ತಗೋತೀನಿ.
ತಗೊಳ್ಳಿ ನೀವು.
ಏನಿದು ಪೆನಾಯಿಲ್ ಸ್ಮೆಲ್ ಥರ ಹೊಡಿತಾ ಇದೆಯಲ್ಲ ಸುಬ್ಲಕ್ಷ್ಮಿ? ಆತೆಮ್ಮ ಹೇಳಿ. ಹಾಲನ್ನ ಹೆಂಗೆ ಕಾಯಿಸ್ಕೊಂಡು ಬಂದೆ ಅಮ್ಮ? ಮೊದಲು ಹಾಲನ್ನ ಕಾಯಿಸ್ಬಿಟ್ಟು ಅದಕ್ಕೆ ಸಕ್ಕರೆ ಬೆರೆಸ್ಬಿಟ್ಟು ತಗೊಂಡು ಬಂದೆ ಅತ್ತೆಮ್ಮ. ಯಾಕತ್ತೆಮ್ಮ? ಅಡುಗೆ ಮನೇಲಿ ಹಾಲೆಲ್ಲಿತ್ತು? ಅದೇ ಅತ್ತೆಮ್ಮ, ಅಲ್ಲಿ ಸಿಂಕ್ ಹತ್ರ ಒಂದು ಬಾಟ್ಲ್ ಇತ್ತಲ್ಲ, ಹಾಲಿನ ಬಾಟ್ಲು, ಅದನ್ನೇ ತಗೊಂಡು ಕಾಯಿಸ್ಕೊಂಬಂದೆ. ಅಯ್ಯೋ ಸುಬ್ಬು, ಹಾಲು ಕುಡಿಬೇಡ ಇರು. ಯಾಕತ್ತೆಮ್ಮ, ಏನಾಯ್ತು? ಅಯ್ಯೋ ಸುಬ್ಬಲಕ್ಷ್ಮಿ, ನೀನು ಕಾಯಿಸಿರೋದು ಹಾಲಲ್ಲ ಕಣಮ್ಮ, ಅದು ನೆಲ ವರ್ಷ ಪೆನಾಯಿಲು ಸಿಂಕ್ ಹತ್ರ ಇದ್ದಿದ್ದು. ಅಯ್ಯೋ ಅತ್ತೆಮ್ಮ, ನನಗೇನು ಗೊತ್ತು, ನೀವು ಮದುವೆ ಗಡಿ ಬಿಡಿಲಿ ಹಾಲ್ನವ್ನು ಕೊಟ್ಟಿರೋ ಬಾಟ್ಲಲ್ಲಿರೋ ಹಾಲನ್ನ ಕಾಯಿಸೇ ಇಲ್ಲ ಅಂದ್ಬಿಟ್ಟು ಹಾಲು ಅಂತ ಕಾಯಿಸ್ಬಿಟ್ಟೆ. ಅಯ್ಯೋ ನಾ ಸತ್ತೇರಿ ಈಗ.
ಜಯ, ಜಯ, ಎದ್ದೇಳು ಜಯ, ಏನಾಯ್ತು?
ಅಮ್ಮ, ಅಮ್ಮ, ಏನಾಯ್ತು ಅಮ್ಮ?
ಅಯ್ಯೋ ಅತ್ತೆಮ್ಮ, ನನ್ನಿಂದಾನೇ ನಿಮ್ಗೆ ಹಿಂಗಾಗಿದ್ದು, ಎದ್ದೋಳಿ ಅತ್ತೆಮ್ಮ. ನೋಡಿ, ನಮ್ಮ ಹಳ್ಳಿ ಸುಬ್ಬಲಕ್ಷ್ಮಿ ಮದುವೆ ಮಾಡ್ಕೊಂಡು ಬಂದಿದ್ದ ಮೊದಲನೇ ದಿನನೇ ಯಾವ ಥರ ಅವಾಂತರ ಮಾಡಿದಾಳೆ. ಫೆನೈಲ್ ಬಾಟಲಲ್ಲಿರೋ ಫೆನೈಲ್ನ ಹಾಲು ಅಂತ ಮನೆಯವ್ರಿಗೆಲ್ಲ ಕಾಯಿಸ್ಕೊಂಡು ಬಂದು ಕೊಟ್ಟಿದ್ದಾಳೆ. ಮುಂದೆ ಇನ್ನೇನೇನು ಮಾಡ್ಬೋದು ಅಂತ ನೀವೇ ನೋಡ್ಕೊಂಡು ಹೋಗಿ.